ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡೆವು ಅಂತ ಅಂದ್ರೆ ಆಗ ನಮ್ಮ ಪ್ರವೃತ್ತಿಯಲ್ಲಿ ನಾವು ತೊಡಗ್ದಂಗೆ ಆಗ್ತದೆ. ಅದಕ್ಕೆ ನಿವೃತ್ತಿ ಅನ್ನೋದು ವೃತ್ತಿಗಷ್ಟೇ ಮುಖ್ಯ, ನಮ್ಮ ಕೆಲಸಕ್ಕಲ್ಲ. ಕೆಲಸದಿಂದ, ವೃತ್ತಿಯಿಂದ ನಿವೃತ್ತಿ ಆದ ಮೇಲೆ ಪ್ರವೃತ್ತಿ ಶುರು ಮಾಡ್ಕೋಬೇಕು ನಾವು. ನಮ್ಗೆ ಏನು ಇಷ್ಟ ಇರ್ತದೆ ಅಂಥ ಕೆಲಸಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ನಮ್ಗೆ ಇಷ್ಟ ಇರ್ತಕ್ಕಂಥ ಕೆಲಸ, ನಮ್ಮ ಮನ್ಸಿಗೆ ಖುಷಿ ಕೊಡ್ತಕ್ಕಂಥ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡೆವು ಅಂತ ಅಂದ್ರೆ ಆಗ ನಮ್ಮ ಪ್ರವೃತ್ತಿಯಲ್ಲಿ ನಾವು ತೊಡಗ್ದಂಗೆ ಆಗ್ತದೆ. ಅದಕ್ಕೆ ನಿವೃತ್ತಿ ವೃತ್ತಿಗಷ್ಟೇ ಮುಖ್ಯ.
ದೇವರಾಜೇಗೌಡರವರಿಗೆ ನಿವೃತ್ತಿ ಜೀವನ ಸುಖಕರವಾಗಿರಲಿ ಮತ್ತು ನೆಮ್ಮದಿ, ಆರೋಗ್ಯ, ಆಯಸ್ಸು, ಸಂಪತ್ತು, ಸಮೃದ್ಧಿಗಳನ್ನು ಕೊಟ್ಟು ಕಾಪಾಡಲಿ ಎಂದು ಮೈಕೋ ಕನ್ನಡ ಬಳಗದ ವತಿಯಿಂದ ಶುಭ ಕೋರಲಾಗುತ್ತದೆ, ಶುಭ ಹಾರೈಸಲಾಗುತ್ತಿದೆ.
ಕೆಲಸದಿಂದ, ವೃತ್ತಿಯಿಂದ ನಿವೃತ್ತಿಯಾದ ಮೇಲೆ ಪ್ರವೃತ್ತಿ ಶುರು ಮಾಡ್ಕೋಬೇಕು ನಾವು. ನಮ್ಗೆ ಏನು ಇಷ್ಟ ಇರ್ತದೆ ಕೆಲಸಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ನಮ್ಗೆ ಇಷ್ಟ ಇರ್ತಕ್ಕಂಥ ಕೆಲಸ, ನಮ್ಮ ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ.
ವಂದನೆಗಳು ದೇವರಾಜೇಗೌಡರಿಗೆ.